ಅಧಿಕಾರ ಇದೆ. ಯಾರು ಶಾಶ್ವತ ಅಲ್ಲ ಮೇಡಮ್. ಇವತ್ತು ಭೂಮಿ ಮೇಲೆ ಶಾಶ್ವತ ಯಾರೂ ಅಲ್ಲ. ಇವತ್ತು ಅಂಥ ಬಡ ಹೆಣ್ಮಕ್ಳದ್ದು, ಬಡ ರೈತರ ಕಣ್ಣೀರು ಒರೆಸಿದ್ರು ನಾಳೆ ತಮಗೆಲ್ಲಾನು ಸುಖ ಆಗ್ತದೆ ಮೇಡಮ್. ಈ ದೃಷ್ಟಿಯಲ್ಲಿ ನಾ ಹೇಳಾಕ್ತೇನೆ. ನಾ ಏನಾದರೂ ತಮಗೆ ಮಾತಾಡಿದ್ದು ಹರ್ಟ್ ಆಗಿತ್ತಂದ್ರು ಕ್ಷಮೆ ಕೇಳ್ತೇನೆ. ಅದಕ್ಕಾಗಿ ದಯವಿಟ್ಟು ತಾವು, ನಾವು ಶಾಂತ ರೀತಿಯಿಂದ ಮೇಡಮ್. ಆಯ್ತಾಯ್ತು, ಬರ್ತೈತೆ, ಒಂದೊಂದು ಬರ್ತೈತೆ, ಒಂದೊಂದು ಬರ್ತೈತೆ. ಹಾಂ, ಆಯ್ತು ಸರ್. ಇಷ್ಟ ಇಷ್ಟ ಮೇಡಮ್. ನಾವು ದಯವಿಟ್ಟು ಮೇಡಮ್, ಯಾವುದೇ ಐತ ಘಟನೆ ಮಾಡ್ಯಾಕ ಕೊಡೋಂಗಿಲ್ಲ. ರಸ್ತೆ ಇಲ್ಲೇ ಇದೆ ಮೇಡಮ್, ಕಾಯ್ದು ನೋಡ್ತೇವೆ. ಹಾಂ, ನಮ್ಮೆಲ್ಲ ಮುಖಂಡರು ಬರ್ತಾರೆ ಇಲ್ಲಿ. ಅಷ್ಟೆಲ್ಲ ಪೂರ್ವ ತಯಾರಿ ಇಟ್ಕೊಂಡು ಬಂದೇವೆ. ಆದರೂ ನಾವು ಯಾವುದೇ ಐತ ಘಟನೆ ಮಾಡೋಂಗಿಲ್ಲ. ಶಾಂತ ರೀತಿಯಿಂದ ಭಜನೆ ತಂದೇವೆ ಮೇಡಮ್, ಭಕ್ತಿಗೀತೆ ಹಾಡ್ತೇವೆ, ಇಲ್ಲೇ ಮಲ್ಕೋತೇವಿ. ನಾಳೆ ರವಿವಾರ ಇದೆ, ನೀವು ಆರಾಮ್ ಮನ್ಯಾಗಿರಿ ಮೇಡಮ್. ಸುಳಿ ಕಟ್ಟಿ, ಆ ನಂತರ ಅರೆ ಬಸವನಕೊಪ್ಪ, ಹುಲ್ಲಂಬಿ, ಬೀರುವಳ್ಳಿ, ಇವು ನಾಲ್ಕು ತೆರ್ಯಾಕ ತೊಗೊಂಡು ಹೋಗ್ರಿ ಮೇಡಮ್. ಇವ್ರು ಹೆಂಗೆ ಪರಿಹಾರ ಮಾಡ್ಬೇಕು? ದಯವಿಟ್ಟು ತಾವು ಬಂದು ಆ ವೇದಿಕೆ ಮೇಲೆ ಪರಶುರಾಮ ನಿಮ್ಮ ರೈತರದ್ದು ಇದನ್ನ ಮಾಡೇನ್ ನೋಡ್ರಿ, ಹುಲ್ಲಂಬಿ ಅವ್ರದ್ದು ನಿಮ್ದು ಇದನ್ನ ಮಾಡೇನ್ ನೋಡ್ರಿ, ತಗೊಂಡೋಗಿ ನೀವು ಆರಾಮ್ ನಿಮ್ಮ ಭೂಮಿ ಆಗಿರ್ರಿ ಮೇಡಮ್ ಅಂತಂದ್ರೆ ಅದ ಒಂದು ದೊಡ್ಡ ಮೇಡಮ್ ನಮ್ಮ ಖುಷಿ. ಯಾಕೆ ಗೊತ್ತಿಲ್ಲ ಮೇಡಮ್, ಇವತ್ತು ಅನ್ನ ಹಾಕೋ ರೈತ ಇಲ್ಲಿ ಬಂದು ಕುಂತಾನಂದ್ರೆ ಮೇಡಮ್, ಈ ದೇಶಕ್ಕೆ ಆಳೋವರಿಗೆ ಕನಿಷ್ಠ ಜ್ಞಾನ ಇಲ್ಲ.